Hello friends, ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದ್ರಿಂದ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಇದು ಅಂತಂದರೆ, ನಮ್ಮ ಪರಿಚಯದವ್ರಿಗೊಬ್ರಿಗೆ ಬಂದಿದೆ, ಏನೇನು ರಿಜಿಸ್ಟ್ರೇಷನ್ ಬಂದಿದೆ, ಅವ್ರಿಗೆ ಮಾಹಿತಿ ಮಾಹಿತಿ ಕೊಡೋಕ್ಕೆ ಅಂತ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅವ್ರಿಗೆ ಒಂದು ಲೆಟ್ರ್ ಕೊಡ್ತಾರೆ. ಅಂದರೆ ಒಂದು ಲೆಟ್ರು ಅಂದರೆ ಪೂರ್ತಿ ನಿಗಮದ ಕಡೆಯಿಂದನೇ ಒಂದು ಲೆಟ್ರ್ ಕೊಡ್ತಾರೆ. ಅದನ್ನು ಈಗ ಸೈಡಲ್ಲಿ ಬೇಕಾದ್ರೆ ಹಾಕ್ತೀನಿ, ನೀವು ಈ ಸೈಡಲ್ಲಿ ಹಾಕ್ತೀನಿ, ಈಗ ನೀವು ಸೈಡಲ್ಲಿ ನೋಡ್ಕೊಳ್ಳಿ ಆ ಲೆಟರ್. ಸುಮ್ಮನೆ ನಿಮಗೆ ಒಂದು ಇದಕ್ಕೋಸ್ಕರ ಹಾಕಿದ್ದೀನಿ, ಈ ಸೈಡಲ್ಲಿ ಲೆಟರ್ ಹಾಕಿರ್ತೀನಿ, ಆ ಲೆಟರ್ ನೋಡ್ಕೊಳ್ಳಿ. ಆ ಲೆಟ್ರಲ್ಲಿ ಏನಪ್ಪ ಇದೆ ಅಂತಂದ್ರೆ ಅದನ್ನ ಓದಿ ಕೂಡ ಹೇಳ್ಬಿಡ್ತೀನಿ ಒಂದ್ಸರಿ. ಆ ಲೆಟ್ರಲ್ಲಿ ಏನಿದೆ ಅಂತಂದ್ರೆ ಮೇಲ್ಗಡೆ ಅವ್ರ ಅಡ್ರೆಸ್ ಇದೆ, ಆ ಅಡ್ರೆಸ್ ಏನು ಬೇಡ ನಿಮಗೆ, ಮೇಲ್ಗಡೆ ಅಡ್ರೆಸ್ ಇದೆ. ವಿಷಯ ಅಂತ ಹೇಳ್ಬಿಟ್ಟು ಒಂದು ಲಕ್ಷ ಬಹುಮಹಡಿ ಬೆಂಗಳೂರು ವಸತಿ ಯೋಜನೆ ಆಯ್ಕೆ ಮಾಡಿಕೊಂಡಿರುವ ಒಂದು ಬಿ ಎಚ್ ಕೆ ಫ್ಲಾಟ್ ಅನ್ನು ನೋಂದಣಿ ಮಾಡಿಕೊಳ್ಳುವ ಬಾರ್ ಹಸ್ತಾಂತರಿಸಿಕೊಳ್ಳುವ ಬಗ್ಗೆ ಅಂತ ಅಂದ್ಬಿಟ್ಟು ಒಂದು ಲೆಟರ್ ಒಂದು ಲೈನ್ ಕೊಟ್ಟಿದ್ದಾನೆ ವಿಷಯ ಅಂತ. ಅದು ವಿಷಯ ಈ ವಿಷಯಕ್ಕೆ ತಕ್ಕಂಗೆ ಅವರು ಇಲ್ಲಿ ಲೆಟರ್ ಹೇಳಿದ್ದಾರೆ ಏನಂತ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಾವು ಒಂದು ಲಕ್ಷ ಆ ಬಹುಮಹಡಿ ಬೆಂಗಳೂರು ವಸತಿ ಯೋಜನೆಯಡಿ ಒಂದು ಬಿ ಎಚ್ ಕೆ ಫ್ಲಾಟ್ಗಾಗಿ ಆ ಫ್ಲಾಟ್ಗಾಗಿ ಅರ್ಜಿ ಸಲ್ಲಿಸಿದ್ದು, ತಮ್ಮ ಅರ್ಜಿ ಸಂಖ್ಯೆ ಅಂದ್ರೆ ನಾವು ಯಾರು ಹಾಕಿರ್ತೀವಿ ಅವ್ರ ಅರ್ಜಿ ಸಂಖ್ಯೆ, ಅರ್ಜಿ ಸಂಖ್ಯೆ ಏನ್ ಬೇಡ ಆಗಿರುತ್ತದೆ. ತಾವು ಆರಂಭಿಕ ಠೇವಣಿ ಪಾವತಿಸಿ ಯಲಹಂಕ ವಿಧಾನಸಭಾ ಕ್ಷೇತ್ರ ಅಂದ್ರೆ ನೀವು ಯಾವ ಕ್ಷೇತ್ರದಲ್ಲಿ ಹಾಕಿರ್ತೀರಾ ಆ ಕ್ಷೇತ್ರದ ಹೇಳ್ತಾರೆ. ಯಲಹಂಕ ವಿಧಾನಸಭಾ ಕ್ಷೇತ್ರದ ಅಗ್ರಹಾರ ಪಾಳ್ಯ ಸ್ಥಳದ ಸರ್ವೆ ನಂಬರ್ ಮೂವತ್ತರಲ್ಲಿ block K block K block bar tower general ground floor ಮಹಡಿ ಫ್ಲಾಟ್ ಸಂಖ್ಯೆ ಇಂಥದ್ದು. ಫ್ಲಾಟ್ ಸಂಖ್ಯೆ ಅಂದ್ರೆ ಅವ್ರು ಯಾವ ಫ್ಲಾಟ್ ಆಯ್ಕೆ ಮಾಡ್ಕೊಂಡೋದ್ರೆ ಅದು, ಅದನ್ನು ಸ್ವ ಇಚ್ಛೆಯಿಂದ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಆಯ್ಕೆ ಮಾಡಿಕೊಂಡಿರ್ತೇನೆ. ಅಂದ್ರೆ ನೀವು ಯಾವ ದಿನಾಂಕ ಆಯ್ಕೆ ಮಾಡ್ಕೊಂಡಿರ್ತೀರ ಆ ದಿನಾಂಕ ಇಲ್ಲಿ ಬಂದಿರ್ತದೆ ಅಷ್ಟೇ. ಆ ದಿನಾಂಕ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಒಂದು ಬಿ ಎಚ್ ಕೆಯ ಅಂದ್ರೆ ಒಂದು ಮನೆ, ಒಂದು ರೂಮ್ನ ಮನೆಯ ಫ್ಲಾಟ್ಗಾಗಿ ಅರ್ಜಿ ಸಲ್ಲಿಸಿ ಆರಂಭಿಕ ಠೇವಣಿಯನ್ನು ಪಾವತಿಸಿರುವ ಹನ್ನೆರಡು ಸಾವಿರದ ನೂರ ಐವತ್ಮೂರು ಹನ್ನೆರಡು ಸಾವಿರದ ನೂರ ಐವತ್ಮೂರು ಫಲಾನುಭವಿಗಳಿಗೆ ಅಷ್ಟೇ. ಅಂದ್ರೆ ಹನ್ನೆರಡು ಸಾವಿರದ ನೂರ ಐವತ್ಮೂರು ಫಲಾನುಭವಿಗಳು ಅಂದ್ರೆ ಅಷ್ಟು ಜನಕ್ಕೆ ಮಾತ್ರ ಅವ್ರು ತೀರ್ಮಾನ ತಗೊಂಡಿರೋದು. ಫಲಾನುಭವಿಗಳಿಗೆ ಘಟಕ ವೆಚ್ಚದಲ್ಲಿ, ಅಂದ್ರೆ ಘಟಕ ಅಂದ್ರೆ ಒಂದು ಘಟಕ ಅಂದ್ರೆ ಒಂದ್ ಮನೆ ಅಂತ ಅರ್ಥ. ಆ ಘಟಕ ವೆಚ್ಚದಲ್ಲಿ ಒಂದು ಲಕ್ಷ ರೂಪಾಯಿಗಳನ್ನು ಸರ್ಕಾರವೇ ಭರಿಸುವುದಾಗಿ ನಿರ್ಧರಿಸಲಾಗಿರುತ್ತದೆ. ಅಂದ್ರೆ ಸರ್ಕಾರನೇ ಒಂದ್ ಲಕ್ಷ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ಆ ತೀರ್ಮಾನಿಸಲಾಗಿದೆ. ಸದರಿ ನಿರ್ಣಯದಂತೆ, ಅಂದ್ರೆ ಅವ್ರು ತಗೊಂಡಿರೋ ತೀರ್ಮಾನದಂತೆ ಹನ್ನೆರಡು ಸಾವಿರದ ನೂರ ಐವತ್ಮೂರು ಫಲಾನುಭವಿಗಳ ಪಟ್ಟಿಯಲ್ಲಿ ಆ ಸಿದ್ಧಪಡಿಸಲಾಗಿದ್ದು ಪಟ್ಟಿಯನ್ನು ಸಿದ್ಧಪಡಿಸಲಾಗಿದ್ದು ತಾವು ಸದರಿ ಪಟ್ಟಿಯಲ್ಲಿ ಇರುತ್ತೀರಿ. ಅಂದ್ರೆ ಅವ್ರು ಯಾವ್ದು ರೆಡಿ ಮಾಡೋರೆ ಆ ಪಟ್ಟಿಲಿ ನಿಮ್ ಹೆಸರು ಇರ್ಬೇಕು. ಯಾಕೆಂದ್ರೆ ನೀವು ಆ ಡೇಟ್ ಒಳಗಡೆ ಹಾಕಿದ್ದೀರಾ ಅಂತ. ಕೆಲವೊಬ್ರು ಕೇಳ್ತಾ ಇದ್ರು, ಸರ್ ಯಾವ ಡೇಟ್ ಅವ್ರಿಗೆ ಒಂದ್ ಲಕ್ಷ ಕಮ್ಮಿ ಆಗಿದೆ, ಯಾವ ಡೇಟಲ್ಲಿ ಹಾಕಿರೋರ್ಗೆ ಯಾವ ಡೇಟಲ್ಲಿ ಹಾಕಿರೋ, ಅವ್ರು ಡೇಟ್ ಹೇಳಿಲ್ಲ. ಅವ್ರು ಹೇಳಿರೋದು ಅವರೇ ರೆಡಿ ಮಾಡಿದಾರೆ ಒಂದು ಪಟ್ಟಿನ. ಅಂದ್ರೆ ಆ ಟೈಮಲ್ಲಿ ಯಾರ್ಯಾರ ಯಾರ್ಯಾರು ಕೊಡ್ಬೇಕು ಅಂತ ಹನ್ನೆರಡು ಸಾವಿರದ ನೂರ ಐವತ್ಮೂರು ಫಲಾನುಭವಿಗಳ ಪಟ್ಟಿಯನ್ನ ಅವರೇ ರೆಡಿ ಮಾಡವ್ರೆ. ಆ ರೆಡಿ ಮಾಡಿರೋ ಪಟ್ಟಿನಲ್ಲಿ ನಿಮ್ ಹೆಸರೇನಾದ್ರು ಇತ್ತು ಅಂತಂದ್ರೆ ಈ ತರ ಒಂದು ಲೆಟ್ರು ನಿಮ್ಮ ಮನೆಗೆ ಬರುತ್ತೆ. ನಿಮ್ ಮನೆಗೆ ಏನಾದ್ರು ಅಕಸ್ಮಾತ್ ನೀವು ಮನೆ ಏನಾದ್ರು ಚೇಂಜ್ ಮಾಡಿತ್ತು ಅಂದ್ರೆ, ಕೊಟ್ಟಿರೋ ಅಡ್ರೆಸ್ ಇಂದ ಇಲ್ಲ, ಮನೆ ಏನಾದ್ರು ಚೇಂಜ್ ಮಾಡಿತ್ತು ಅಂದ್ರೆ ಅದು ಆ ಲೆಟ್ರು ಮತ್ತೆ ವಾಪಸ್ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ರಿಟರ್ನ್ ಹೋಗಿರುತ್ತೆ. ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ನಿಮ್ದು ಏನಿದೆ ಅದ ಇದನ್ನ ತೋರಿಸಿ, ಡಾಕ್ಯುಮೆಂಟ್ಸ್ ತೋರಿಸಿ ನೀವು ಈ ಲೆಟರ್ನ ಈಸ್ಕೋಬಹುದು ಅಲ್ಲಿ ಅಷ್ಟೇ. ಓಕೆನಾ? ಹನ್ನೆರಡು ಸಾವಿರದ ನೂರ ಐವತ್ಮೂರು ಫಲಾನುಭವಿಗಳ ಪಟ್ಟಿ ಸಿದ್ಧಪಡಿಸಿದ್ದು ತಾವು ಸದರಿ ಪಟ್ಟಿಯಲ್ಲಿ ಇರುವಿರಿ. ಆ ಸಾವ್ ಹನ್ನೆರಡು ಸಾವಿರದ ನೂರ ಐವತ್ಮೂರು ಪಟ್ಟಿಯಲ್ಲಿರುವ ಫಲಾನುಭವಿಗಳಿಗೆ ಮಂಜೂರು ಮಾಡಲಾಗಿರುವ ಮಂಜೂರು ಮಾಡಲಾಗಿರುವ ಒಂದು ಲಕ್ಷ ರೂಪಾಯಿಗಳ ಹೆಚ್ಚುವರಿ ಹೆಚ್ಚುವರಿ ಸರ್ಕಾರಿ ಸಹಾಯಧನವು ಸರ್ಕಾರಿ ಸಹಾಯಧನವು ಸರ್ಕಾರದಿಂದ ಹೊರಡಿಸಲಾಗಿರುವ ಆದೇಶಕ್ಕೆ ಒಳಪಟ್ಟಿರ್ತದೆ. ಅಂದ್ರೆ ಒಂದು ಲಕ್ಷ ರೂಪಾಯಿ ನಾವು ಕೊಟ್ಟಿದ್ದಾರೆ, ಹಾಗಾಗಿ ಅದಕ್ಕೆ ಒಳಪಟ್ಟಿದ್ದೀರಿ ನೀವು ಅಂತ ಹೇಳ್ತಾ ಇದ್ದೀರಾ. ಹಾಗಾಗಿ ಒಂದು ಬಿ ಎಚ್ ಕೆ ಫ್ಲಾಟ್ ಒಟ್ಟು ಮೆ ಒಟ್ಟು ಮೊತ್ತ ಹನ್ನೊಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ. ಅದನ್ನ ಹೇಳಿಲ್ವಾ, ಹನ್ನೊಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ಟೋಟಲ್ ಅವರು ಎಲ್ಲಾ ವೆಚ್ಚನ ಸೇರಿ, ಅಂದ್ರೆ ಇನ್ಕ್ಲೂಡಿಂಗ್ ಕೆ ಬಿದು ಮೀಟರ್ ಚಾರ್ಜ್ ಏನ್ ಬರುತ್ತೆ ಅದನ್ನು ಸೇರಿಸಿ ಕೂಡ ಹನ್ನೊಂದು ಸಾವಿರ ಹನ್ನೊಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರಗಳಾಗಿರುತ್ತದೆ. ಅಲ್ಲಿ ಬ್ರಾಕೆಟ್ ಅಲ್ಲಿ ಕೊಟ್ಟಿದ್ದಾರೆ ಮೂರ್ ಸಾವಿರ ರೂಪಾಯಿಗಳ ವಿದ್ಯುತ್ ಸಂಪರ್ಕ ಠೇವಣಿ ಸೇರಿದಂತೆ, ಅದೇ ಮೂರ್ ಸಾವಿರ ರೂಪಾಯಿ ವಿದ್ಯುತ್ ಮೀಟರ್ ಏನ್ ಕೊಡ್ತಾರೆ ಅದ್ರದ್ದು. ಸದರಿ ಮೊತ್ತದಲ್ಲಿ ತಾವು ಈಗಾಗಲೇ ನಿಗಮಕ್ಕೆ ಪಾವತಿಸಿರುವ ಮೊತ್ತ ಐವತ್ತು ಸಾವಿರ ರೂಪಾಯಿಗಳು ಮತ್ತು ಸರ್ಕಾರದ ಸಹಾಯಧನ, ಅಂದ್ರೆ ಐವತ್ತು ಸಾವಿರ ನೀವು ಆಲ್ರೆಡಿ ಕಟ್ಟಿದ್ದೀರಾ ಬ್ಯಾಂಕ್ಗೆ, ಐವತ್ತು ಸಾವಿರ ಸರ್ಕಾರದ ಸಹಾಯಧನ ಆ ಒಂದು ಮೂರು ಲಕ್ಷದ ಎಪ್ಪತ್ತು ಸಾವಿರ. ಅಂದ್ರೆ ಸರ್ಕಾರದಿಂದ ಬಂದಿರೋ ನಿಮ್ಗೆ ಸಬ್ಸಿಡಿ ಮೂರು ಲಕ್ಷದ ಎಪ್ಪತ್ತು ಸಾವಿರ, ಮೂರು ಲಕ್ಷದ ಆ ಎಪ್ಪತ್ತು ಸಾವಿರ ರೂಪಾಯಿಗಳನ್ನು ಹೊರತುಪಡಿಸಿ ಉಳಿದ ಮೊತ್ತ ಉಳಿದ ಮೊತ್ತ ಅಂದ್ರೆ ಇನ್ನು ಉಳಿಕೆ ಎಷ್ಟಪ್ಪ ಉಳ್ಕೊಂಡಿದೆ ನಿಮ್ದು ಅಂದ್ರೆ ಏಳು ಲಕ್ಷದ ಮೂರು ಸಾವಿರ ರೂಪಾಯಿಗಳನ್ನು, ಏಳು ಲಕ್ಷದ ಮೂರು ಸಾವಿರ ರೂಪಾಯಿ ಅಂದ್ರೆ ಇದೇನು ಅಂತಂದ್ರೆ ಕ್ಯಾಟಗರಿ ಮೇಲೆ ಹೋಗುತ್ತೆ, ಎಲ್ಲರಿಗೂ ಇಷ್ಟೇ ಬರಲ್ಲ. ಏಳು ಲಕ್ಷದ ಮೂರ್ ಸಾವಿರ ರೂಪಾಯಿ ಈಗ ಇವ್ರು ಏನ್ ಹಾಕಿದ್ದಾರೆ ಇವ್ರ ಕ್ಯಾಟಗರಿ ಮೇಲೆ, ಅಂದ್ರೆ ಅದು ಕ್ಯಾಟಗರಿ ಏನ್ ನಮಗ್ ಬೇಡ, ಅವ್ರ ಕ್ಯಾಟಗರಿಗೆ ಬಂದಿರೋದು ಏಳು ಲಕ್ಷದ ಮೂರ್ ಸಾವಿರ ರೂಪಾಯಿ ಕಟ್ಟಬೇಕು ಅಂತ. ಇನ್ನು ಬೇರೆ ಬೇರೆ ಎಸ್ ಸಿ ಎಸ್ ಟಿ ಆಗ್ಬೋದು, ಅವ್ರಿಗೆಲ್ಲ ಬೇರೆ ಬೇರೆ ಬಂದಿರುತ್ತೆ. ಆ ಕೆಲವ್ರಿಗೆ ಆರು ಲಕ್ಷ ಬಂದಿರುತ್ತೆ, ಕೆಲವರು ಆರು ಲಕ್ಷ ಬಂದಿರುತ್ತೆ. ಇನ್ ಕೆಲವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಇವರು ಐವತ್ ಸಾವಿರ ಕಟ್ಟಿದ್ದಾರೆ, ಇವರು ಐವತ್ ಸಾವಿರ ಕಟ್ಟಿದ್ದಾರೆ ಬ್ಯಾಂಕ್ಗೆ. ಕೆಲವರು ಫಸ್ಟ್ ಟೈಮ್ ಹಾಕೋದವರು ಒಂದೊಂದು ಲಕ್ಷ ರೂಪಾಯಿ ಕಟ್ಟಿದ್ದಾರೆ. ಒಂದೊಂದು ಲಕ್ಷ ಕಟ್ಟಿರೋರ್ಗೆ ಆ ಒಂದ್ ಲಕ್ಷ ಲೆಸ್ ಆಗುತ್ತೆ, ಐವತ್ ಸಾವಿರ ಕಟ್ಟಿರೋರ್ಗೆ ಐವತ್ ಸಾವಿರ ಲೆಸ್ ಆಗಿ ಇನ್ನು ಉಳಿಕೆ ಅಮೌಂಟ್ ಅವರೇ ಪ್ರಿಂಟ್ ಕೊಟ್ಬಿಡ್ತಾರೆ, ಅಲ್ಲೇ ನಿಮ್ಗೆ ಗೊತ್ತಾಗ್ಬಿಡ್ತದೆ, ಸರಿನಾ?
ಏಳು ಲಕ್ಷದ ಮೂರು ಸಾವಿರ ರೂಪಾಯಿಗಳನ್ನು ತಮ್ಮ ಉಳಿತಾಯ ಅಥವಾ ಬ್ಯಾಂಕ್ ಗೃಹ ಸಾಲದ ಮೂಲಕ, ಅಂದ್ರೆ ನಿಮ್ಮ ಹತ್ರ ಏನಾದ್ರು ಕ್ಯಾಶ್ ಇದೆ, ಉಳಿತಾಯ ಅಂದ್ರೆ ನಿಮ್ ಕ್ಯಾಶು, ಅಥವಾ ಬ್ಯಾಂಕ್ ಸಾಲ ಅಂದ್ರೆ ಗೃಹ ಸಾಲ ತಕೊಂಡು ಸಾಲದ ಮುಖಾಂತರ I D B I bank I D B I bank Gandhinagar branch I D B I bank Gandhinagar branch ನ ತಮ್ಮ ಖಾತೆ ಸಂಖ್ಯೆ, ಅಂದ್ರೆ ಅವ್ರದ್ದು ನೀವು ಫಸ್ಟು ಐವತ್ತು ಸಾವಿರ ಹಾಕಿರ್ತೀರಲ್ಲ ಅದೇ ನಂಬರೇ ಅದೇ ನಂಬರೇ ಅಕೌಂಟ್ ನಂಬರ್ ಕೊಟ್ಟಿದ್ದಾರೆ. ಅವ್ರ ಅಕೌಂಟ್ ನಂಬರ್ ನಿಮ್ಗೆ ಬೇಡ. ಬ್ರಾಕೆಟ್ ಅಲ್ಲಿ I F S C code ಕೂಡ ಕೊಟ್ಟಿದ್ದಾರೆ. I F S C code ಪಾವತಿಸಿ ಈ ಖಾತಾ ದೊರೆತಿರುವ ನೋಂದಣಿ ಮಾಡಿಕೊಳ್ಳಲಾಗುವುದು. ಈ ಖಾತೆ ದೊರೆತಿರುವ ಪಾವತಿಸಿ ಈ ಖಾತೆ ದೊರೆತಿರುವ ನೋಂದಣಿ ಮಾಡಿಕೊಳ್ಳಲಾಗುವುದೆಂದು ಹಾಗೂ ಈ ಖಾತೆ ದೊರೆಯದೇ ಇರುವ ಫ್ಲಾಟ್ಗೆ, ಅಂದ್ರೆ ಕೆಲವೊಂದಕ್ಕೆ ಒಬ್ರು ಒಂದ್ ಮನೆಗೊಳಗೆ ಈ ಖಾತಾ ರೆಡಿ ಆಗೈತೆ, ಕೆಲವೊಂದಕ್ಕೆ ಈ ಖಾತಾ ಇನ್ನೂ ರೆಡಿ ಆಗಿಲ್ಲ ಡಾಕ್ಯುಮೆಂಟ್ಸ್, ಹಾಗಾಗಿ ಅದು ಹೇಳ್ತಿದ್ದಾರೆ ಈ ಖಾತಾ ರೆಡಿ ಆಗಿರೋದು ಮತ್ತೆ ಈ ಖಾತಾ ದೊರೆಯದೇ ಇರುವ ಫ್ಲಾಟ್ಗೆ ಸ್ವಾಧೀನ ಪತ್ರ ಪತ್ರವನ್ನು ನೀಡಿ. ಅಂದ್ರೆ ಸ್ವಾಧೀನ ಪತ್ರ ಅಂದ್ರೆ ಇವರು ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ತಮ್ಮ ಸ್ವಾಧೀನಕ್ಕೆ ಮನೆನ ತಗೊಂಡಿದ್ದಾರೆ ಅಂತ ಒಂದು ಲೆಟರ್ ಕೊಡ್ತಾರೆ ಅಷ್ಟೇ, ಓಕೆನಾ. ನೀಡಿ ಫ್ಲಾಟ್ನ ತಮ್ಮ ಫ್ಲಾಟ್ ಅನ್ನು ತಮಗೆ ಹಸ್ತಾಂತರಿಸಲಾಗುವುದೆಂದು ಈಗಾಗಲೇ ದಿನಾಂಕ ಇಷ್ಟು ದಿನದಿಂದ ಹೇಳಿದ್ದಾರೆ. ಆ, ನಿಗಮದ ಕಡೆಯಿಂದ ಪತ್ರ ನಿಮಗೆ ತಿಳಿಸಲಾಗಿದೆ. ಅಂದ್ರೆ ಈ ಪತ್ರದಲ್ಲಿ ನಿಗಮದ ಕಡೆಯಿಂದ ನಾವು ನಿಮ್ಗೆ ತಿಳಿಸ್ತಾ ಇದ್ದೀವಿ, ಈ ತರ ನಿಮ್ಗೆ ಈ ಖಾತೆ ರೆಡಿಯಾಗಿರೋ ಮನೆಗಳಿಗೆ ಆಲ್ರೆಡಿ ಆ ಕೊಡ್ತಾರೆ, ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಕೊಡ್ತಾರೆ. ಈ ಖಾತೆ ರೆಡಿ ಆಗದೆ ಇರೋ ಮನೆಗಳಿಗೆ ನಿಮ್ಗೆ ಒಂದು ಲೆಟರ್ ಕೊಡ್ತಾರೆ, ನೀವು ಹಸ್ತಾಂತರಿಸ್ಕೊಂಡಿದ್ದೀರಾ ಅಂತ. ಆದ ಕಾರಣ ಈ ಮೂಲಕ ತಮಗೆ ಅಂತಿಮ ತಿಳುವಳಿ ನೀಡಲಾಗುತ್ತಿದ್ದು, ಅಂತಿಮ ತಿಳುವಳಿ ನೀಡಲಾಗಿತ್ತು. ಉಳಿಕೆ ಮೊತ್ತ ಅಂದ್ರೆ ಲಾಸ್ಟ್ ಕೊನೆಯದಾಗಿ ಹೇಳ್ತಾ ಇದೀವಿ, ಉಳಿಕೆ ಮೊತ್ತ ಏಳು ಲಕ್ಷದ ಮೂರ್ ಸಾವಿರ ರೂಪಾಯಿಗಳನ್ನು ತಮ್ಮ ಉಳಿತಾಯ ಅಥವಾ ಬ್ಯಾಂಕ್ ಗೃಹ ಸಾಲದ ಮೂಲಕ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಇದೇ ತಿಂಗಳು ಆಲ್ರೆಡಿ ಹದಿನಾರು ಮುಗಿದೋಯ್ತು, ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಪಾವತಿಸಿ, ಅಂದ್ರೆ ಅದನ್ನ ಪೇಮೆಂಟ್ ಮಾಡಿ ಪಾವತಿಸಿ ಪ್ಲಾಟ್ನ ಸ್ವಾಧೀನ ಪತ್ರವನ್ನು ಪಡೆದುಕೊಂಡು, ಪ್ಲಾಟ್ನ ಸ್ವಾಧೀನ ಪತ್ರವನ್ನು ಅಂದ್ರೆ ನಿಮ್ದು ಮನೆದು ಪತ್ರ ತೆಗೆದುಕೊಂಡು ತೆಗೆದುಕೊಂಡು ಫ್ಲಾಟ್ ಅನ್ನು ಹಸ್ತಾಂತರಿಸಿಕೊಳ್ಳಬಹುದಾಗಿದೆ, ಅಂದ್ರೆ ನೀವು ತಗೊಳ್ಬಹುದಾಗಿದೆ. ಸದರಿ ಫ್ಲಾಟ್ನ ಈ ಖಾತಾ ದೊರೆತ ನಂತರ, ಅಂದ್ರೆ ಯಾರ್ಯಾರಿದ್ದು ಈ ಖಾತಾ ರೆಡಿ ಆಗಿರಲ್ಲ ಅವ್ರಿಗೆ ಹೇಳ್ತಾ ಇರೋದು ಇದು, ಆ ಫ್ಲಾಟ್ನ ಈ ಖಾತಾ ದೊರೆತ ನಂತರ ತಮ್ಮ ಹೆಸರಿಗೆ ನೋಂದಣಿ ಮಾಡಿ ಕೊಡಲಾಗುವುದು, ನೋಂದಣಿ ಮಾಡಿಸಿಕೊಳ್ಳಲಾಗುತ್ತದೆ. ಒಂದು ವೇಳೆ ಸದರಿ ಅವಧಿಯೊಳಗೆ ಉಳಿಕೆ ಮೊತ್ತವನ್ನು ಪಾವತಿಸಿ, ಅಂದ್ರೆ ಆ ಅವಧಿಯೊಳಗೆ ಉಳಿತ ಉಳಿಕೆ ಮೊತ್ತವನ್ನು ಪಾವತಿಸಿ ಫ್ಲಾಟ್ ಅನ್ನು ನೋಂದಣಿ ಮಾಡಿಕೊಳ್ಳದಿದ್ದಲ್ಲಿ, ಬಾರ್ ಹಸ್ತಾಂತರಿಸಿಕೊಳ್ಳದಿದ್ದಲ್ಲಿ, ಅಂದ್ರೆ ನೀವು ಆ, ಖಾತೆ ರೆಡಿಯಾಗಿರೋ ನೋಂದಣಿ ಮಾಡಿಸ್ಕೊಳ್ಳದಿದ್ದಲ್ಲಿ ಅಥವಾ ನೀವು ಪತ್ರ ತಗೊಂಡು ಹಸ್ತಾಂತರಿಸಿಕೊಳ್ಳದೇ ಇದ್ದಲ್ಲಿ ತಮ್ಮ ಫ್ಲಾಟ್ ಅನ್ನು ಅವಶ್ಯಕತೆ ಇಲ್ಲ, ತಮಗೆ ಫ್ಲಾಟ್ ಅವಶ್ಯಕತೆ ಇಲ್ಲವೆಂದು ಭಾವಿಸಿ ನಾವು ಆಯ್ಕೆ ಮಾಡಿಕೊಂಡಿರುವ ಫ್ಲಾಟ್ ಅನ್ನು ರದ್ದುಪಡಿಸಲಾಗುವುದು.
ಅಂದ್ರೆ ನೀವೇನಾದ್ರು ತಗೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಫ್ಲಾಟು ನಿಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ, ಅಂದ್ರೆ ಈ ಖಾತಾ ರೆಡಿ ಆಗಿರೋಕೆ ಆಲ್ರೆಡಿ ರಿಜಿಸ್ಟ್ರೇಷನ್ ಆಗುತ್ತೆ. ಈ ಖಾತೆ ಯಾವಾಗ ರೆಡಿ ಆಗಿಲ್ಲ ಅವರು ಹಸ್ತಾಂತರದ್ದು ಒಂದು ಅಗ್ರಿಮೆಂಟ್ ಪತ್ರ ಕೊಡ್ತಾರೆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅಷ್ಟೇನೆ. ಆಮೇಲೆ ನೀವು ಅದು ಈ ಖಾತಾ ರೆಡಿ ಆದ್ಮೇಲೆ ನೀವು ರಿಜಿಸ್ಟರ್ ಮಾಡ್ಕೋಬಹುದು. ಇವೆರಡೂ ನೀವು ಮಾಡ್ಲಿಲ್ಲ ಅಂತ ಪಕ್ಷದಲ್ಲಿ ಅವರು ನಿಮ್ಗೆ ಫ್ಲಾಟ್ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅದನ್ನ ರದ್ದುಪಡಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ವಂದನೆಗಳು ಅಂತ ಹೇಳಿ ಕೆಳಗಡೆ ಸೈನ್ ಮಾಡಿದ್ದಾರೆ. ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಸಹಾಯಕ ಆ ಕಾರ್ಯಪಾಲಕ ಅಂದ್ರೆ ಅಸಿಸ್ಟೆಂಟ್ ಇಂಜಿನಿಯರ್, ಇಂಜಿನಿಯರ್ ಅವರು ಸೈನ್ ಮಾಡಿ ಕಳಿಸಿದ್ದಾರೆ. ಜೊತೆಗೆ ಸೂಚನೆ ಅಂತ ಕೊಟ್ಟಿದ್ದಾರೆ. ಸೂಚನೆ ಆ ಪೂರ್ತಿ ಮೊತ್ತವನ್ನು ಪಾವತಿಸಿದ ನಂತರ, ಅಂದ್ರೆ ಎಲ್ಲ ಪಾವ ಪೂರ್ತಿ ಮೊತ್ತನ ನೀವು ಪೇಮೆಂಟ್ ಮಾಡಿದ್ಮೇಲೆ ಅರ್ಜಿದಾರರು ಆಧಾರ್ ಕಾರ್ಡ್ ಅಂದ್ರೆ ನಿಮ್ದು ಆಧಾರ್ ಕಾರ್ಡು, ತಾತ್ಕಾಲಿಕ ಹಂಚಿಕೆ ಪತ್ರ, ಆಧಾರ್ ಕಾರ್ಡು ಮತ್ತೆ ಹಂಚಿಕೆ ಪತ್ರ ಮತ್ತು ಆ, ಮೂರು ರೂಗಳ ಮೂವತ್ತು ಪುಟಗಳ ದಾಸ್ತು ಮೇಜು ಹಾಳೆಯನ್ನು ಅಂದ್ರೆ ಡಾಕ್ಯುಮೆಂಟ್ ಶೀಟ್ ಅನ್ನು ನಿಗಮಕ್ಕೆ ಸಲ್ಲಿಸಬೇಕು. ಅಂದ್ರೆ ಲಾಸ್ಟಲ್ಲಿ ನೀವೆಲ್ಲ ಪೇಮೆಂಟ್ ಮಾಡಿದ್ರೆ ನಿಮ್ದು ಆಧಾರ್ ಕಾರ್ಡು ಮತ್ತೆ ಆಧಾರ್ ಕಾರ್ಡು ಆ ಮತ್ತೆ ಇನ್ನೊಂದು ನಿಮ್ದು ಹಂಚಿಕೆ ಪತ್ರ, ಅಂದ್ರೆ ಅಲ್ಲಿ ಪೇಮೆಂಟ್ ಮಾಡಾದ್ಮೇಲೆ ನೀವು ಅಲ್ಲಿ ಏನಾದ್ರು ಕ್ಯಾಶ್ ಕಟ್ಬಿಟ್ಟು ಬಂದ್ಮೇಲೆ ನಿಮ್ದು ಆಧಾರ್ ಕಾರ್ಡು ಮತ್ತೆ ನಿಮ್ದು ತಾತ್ಕಾಲಿಕ ಹಂಚಿಕೆ ಪತ್ರ ಮತ್ತೆ ಮೂರು ರೂಪಾಯಿಗಳ ಮೂವತ್ತು ಪುಟಗಳು ಇರ್ತಕ್ಕಂಥ ಹಾಳೆಗಳನ್ನ ಅಲ್ಲಿಗೆ ಸಲ್ಲಿಸಬೇಕು. ಯಾವ್ದಕ್ಕೆ? ನಿಗಮಕ್ಕೆ. ನಿಗಮಕ್ಕೆ ತಗೊಂಡೋಗಿ ಕೊಟ್ರೆ ನಿಮ್ದು ರಿಜಿಸ್ಟರ್ ಆಗುತ್ತೆ ಅಂತ ಇಷ್ಟು ಈ ವಿಡಿಯೋದಲ್ಲಿ ಅವ್ರು ಬಂದಿರೋ ಪತ್ರದಲ್ಲಿ ಆ ಅದಕ್ಕೆ ಅದಕ್ಕೆ ಹೇಳ್ತಾ ಇರೋದು ನಾನು. ಈಗ ಏನಪ್ಪಾ ಅಂದ್ರೆ ಅವರು ಎಲ್ಲಾ ಸೇರಿಸಿ ಎಲ್ಲಾ ಖರ್ಚು ವೆಚ್ಚಗಳನ್ನ ಸೇರಿಸಿ ಹನ್ನೊಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ಅಂತ ಹೇಳಿ ಫಿಕ್ಸ್ ಮಾಡಿದ್ದಾರೆ. ಫಿಕ್ಸ್ ಮಾಡಿ ನೀವು ಎಷ್ಟು ಒಂದ್ ಲಕ್ಷ ಕಟ್ಟಿದ್ರೆ ಒಂದ್ ಲಕ್ಷ ಐವತ್ತು ಸಾವಿರ ಕಟ್ಟಿದ್ರೆ ಐವತ್ತು ಸಾವಿರನ ಪೂರ್ತಿ ಅದರಲ್ಲಿ ಇನ್ಕ್ಲೂಡಿಂಗ್ ಮಾಡಿ ಎಲ್ಲಾನು ಲೆಸ್ ಮಾಡಿ ಮತ್ತೆ ಅವ್ರ ಸಬ್ಸಿಡಿ ಲೆಸ್ ಮಾಡಿ ಎಲ್ಲಾನು ಸೇರಿಸಿ, ಅಂದ್ರೆ ಅದು ಹೇಳ್ದಂಗೆ ಮೊದಲೇ ಹೇಳ್ದಂಗೆ ಅದು ಕ್ಯಾಟಗರಿ ಮೇಲೆ ಕೆಲವ್ರಿಗೆ ಆರೂವರೆ ಲಕ್ಷ ಬರುತ್ತೆ, ಕೆಲವ್ರಿಗೆ ಏಳು ಲಕ್ಷ ಬರುತ್ತೆ, ಕೆಲವ್ರಿಗೆ ಐದೂವರೆ ಲಕ್ಷ ಬರುತ್ತೆ, ಅದೇ ಒಂದ್ ಲಕ್ಷ ಕಟ್ಟಿದ್ರೆ ಈ ತರ ಪ್ರತಿಯೊಂದು ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಇದೊಂದು ವಿಡಿಯೋ ಮಾಡಿದೆ. ಮುಂದಿನ ಏನಾದ್ರು ಅಪ್ಡೇಟ್ ಬಂತು ಅಂದ್ರೆ ಇದೇ ತರ ವಿಡಿಯೋ ಮಾಡ್ತಾ ಇರ್ತೀನಿ. ಹಾಗೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮಗೆ ವಿಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks.